ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ Narendra Modi ನೇತೃತ್ವದ ಸರ್ಕಾರ ರಚನೆಯಾಗೋದ್ರ ಜೊತೆಯಲ್ಲಿಯೇ Haryana ದಲ್ಲೂ ಕೂಡ Narendra Modi ಅವರ ಅಲೆ ಭಾರೀ ಪ್ರಭಾವವನ್ನು ಬೀರಿತು. ಹೀಗಾಗಿ ರಾಜ್ಯದಲ್ಲೂ ಕೂಡ ಕಮಲ ಅರಳಿ ಬರೋಬ್ಬರಿ ಒಂದು ದಶಕದ ಕಾಲ ಕೇಸರಿ ಪಾಳೆಯದ ಆಳ್ವಿಕೆ ಸಾಧ್ಯವಾಯಿತು. ಇದೇ ಹುಮ್ಮಸ್ಸಿನಲ್ಲಿ Haryana ದಲ್ಲಿ ಮೂರನೇ ಬಾರಿ ಕೂಡ ರಾಜ್ಯದ ಗದ್ದುಗೆ ಏರ್ಲಿಕ್ಕೆ BJP ಮುಂದಾಗಿದ್ದಾರೆ. ಆದರೆ Congress ಪಕ್ಷ ತನ್ನ ನೆಲೆಯನ್ನ ಗಟ್ಟಿ ಮಾಡಿಕೊಳ್ಳಿಕ್ಕೆ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಬುನಾದಿ ಹಾಕಿಬಿಟ್ಟಿದೆ. ಮೂರನೇ ಬಾರಿಗೆ ಗದ್ದುಗೆ ಏರ್ಲಿಕ್ಕೆ BJP ರೆಡಿಯಾಗಿದ್ದು, ಈ ಬಾರಿ Haryana ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ತೊಂಬತ್ತು ಸದಸ್ಯ ಬಲದ Haryana ವಿಧಾನಸಭೆ ಒಂದೇ ಹಂತದಲ್ಲಿ ಅಕ್ಟೋಬರ್ ಐದರ ಶನಿವಾರ ಮತದಾನ ನಡೆದಿದೆ. ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ನಲವತ್ತಾರು ಮ್ಯಾಜಿಕ್ ನಂಬರ್ ಬೇಕಾಗಿದ್ದು, Congress ಮತ್ತು BJP ರಾಜ್ಯದಲ್ಲಿ ಪ್ರಬಲ ಎದುರಾಳಿಗಳಾಗಿವೆ. ಇನ್ನು ಎಕ್ಸಿಟ್ ಪೋಲ್ ಫಲಿತಾಂಶ ಏನನ್ನು ತೋರಿಸ್ತಾ ಇದೆ ಅಂತ ಅಂದ್ರೆ, Haryana ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತು poll of polls on Times Now ಸಮೀಕ್ಷೆ ಪ್ರಕಟಗೊಂಡಿದ್ದು, ರಾಜ್ಯದಲ್ಲಿ ಯಾರು ಅಧಿಕಾರವನ್ನ ಹಿಡಿಯಬಹುದು ಎಂಬ ಲೆಕ್ಕಾಚಾರ ಸಮೀಕ್ಷೆಯಿಂದ ಸಿಕ್ಕಿದೆ. Poll of polls on Times Now ಸಮೀಕ್ಷೆ ಪ್ರಕಾರ ಅಧಿಕಾರ ಪಡೆಯುವಂತಹ ನಿರೀಕ್ಷೆಯಲ್ಲಿದ್ದಂತಹ BJP ಗೆ ನಿರಾಸೆಯಾಗಿದೆ. ಸಮೀಕ್ಷೆ ಪ್ರಕಾರ BJP ಇಪ್ಪತ್ತಾರು ಸ್ಥಾನಗಳನ್ನು ಗೆಲ್ಲಬಹುದು, Congress ಬರೋಬ್ಬರಿ ಐವತ್ತೈದು ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಸಮೀಕ್ಷೆ ತಿಳಿಸಿದೆ. BJP ಸೊನ್ನೆಯಿಂದ ಒಂದು ಅಂದ್ರೆ BJP ಗೆ ಒಂದು ಸೀಟು ಬಂದರೂ ಬರಬಹುದು ಅಥವಾ ಬರದೆಯೂ ಇರಬಹುದು ಮತ್ತು ಇತರರು ಎಂಟು ಸ್ಥಾನಗಳನ್ನು ಪಡೆಯಲಿದ್ದಾರೆ ಅಂತ ಭವಿಷ್ಯ ನುಡಿದಿದೆ. ಒಟ್ನಲ್ಲಿ ಮತ್ತೆ ಅಧಿಕಾರ ಹಿಡಿಯುವಂತಹ ಕನಸು ಕಂಡಿದ್ದ BJP ಗೆ ಈ ಸಮೀಕ್ಷೆ ಶಾಕ್ ಕೊಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ BJP ನಲವತ್ತು ಸ್ಥಾನಗಳನ್ನು ಗೆದ್ದಿದ್ರೆ Congress ಮೂವತ್ತು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಜೆಜೆಪಿ ಹತ್ತು ಕ್ಷೇತ್ರಗಳಲ್ಲಿ ಗೆದ್ದಿದ್ರೆ ಇತರರು ಒಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿದ್ರು. BJP ಹಾಗೂ ಜೆಜೆಪಿ ಎರಡು ಪಕ್ಷಗಳು ಸೇರಿ ಸರ್ಕಾರವನ್ನು ರಚಿಸಿದ್ವು. ಆದರೆ ಈಗ ಎಕ್ಸಿಟ್ ಪೋಲ್ ಫಲಿತಾಂಶಗಳನ್ನು ನೋಡಿದ್ರೆ BJP ಗೆ ಮುಖಭಂಗವಾಗಲಿದ್ದು ಹೀನಾಯ ಸೋಲನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ. ಅಕ್ಟೋಬರ್ ಎಂಟರಂದು ಅಧಿಕೃತ ಫಲಿತಾಂಶ ಬರಲಿದ್ದು, ಅವತ್ತು ಎಕ್ಸಿಟ್ ಪೋಲ್ಗಳು ನಿಜವಾಗುತ್ತಾ ಸುಳ್ಳಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.